ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಗದ್ದೆಕಣ್ಣೂರು ಗ್ರಾಮದಲ್ಲಿ ನಡೆದ 2024-25ನೇ ಸಾಲಿನಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ. ಗದ್ದೆಕಣ್ಣೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಮಾನ್ಯ ಶ್ರೀ ಎನ್ ಶ್ರೀನಿವಾಸ್ ಪಟೇಲ್ ರವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಮಾನ್ಯ ಶ್ರೀ ನಾಗರಾಜಪ್ಪ, ನಿರ್ದೇಶಕರು, ಕೋಲಾರ ಹಾಲು ಒಕ್ಕೂಟ, ನೈಋತ್ಯ ಕ್ಷೇತ್ರ, ಕೋಲಾರ, ಮಾನ್ಯ ಶ್ರೀ ಮಹೇಶ್ ಆರ್, ಉಪವ್ಯವಸ್ಥಾಪಕರು, ಕೋಲಾರ ಹಾಲು ಒಕ್ಕೂಟ, ಕೋಲಾರ ಶಿಬಿರ, ಶ್ರೀಮತಿ ಮಂಜುಳಾ, ವಿಸ್ತರಣಾಧಿಕಾರಿಗಳು, ಮಾನ್ಯ ಶ್ರೀ ಕೃಷ್ಣಪ್ಪ, ಗ್ರಾಮದ ಮುಖಂಡರು, ಮಾನ್ಯ ಶ್ರೀ ನಾರಾಯಣಸ್ವಾಮಿ ಎಸ್, ಗ್ರಾಮದ ಮುಖಂಡರು, ಮಾನ್ಯ ಶ್ರೀ GV Ramesh ರವರು ಹಾಗೂ ಮಾನ್ಯ ಶ್ರೀ ವೆಂಕಟಸ್ವಾಮಿ ಹಾಗೂ ಕಾರ್ಯಕಾರಿ ಮಂಡಳಿ ಸದಸ್ಯರು, CM Srinivas ಅಧ್ಯಕ್ಷರು, Shri N Nagarajappa, CR Manjunath, Shri Vishwanath V, Shri Narayanaswamy, R Venkataramappa, C Nagaraj, N Shivakumar Mulabagalappa, Shrimati Vinodamma, Shrimati Saraswathamma ನಿರ್ದೇಶಕರು ಮತ್ತು ಶ್ರೀ ವೇಣುಗೋಪಾಲ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಶ್ರೀ ಚಲಪತಿ ಹಾಲು ಪರೀಕ್ಷಕರು ಮತ್ತು ಅಮರೇಶ್ ತಾಂತ್ರಿಕ ಸಲಹೆಗಾರರು ಮತ್ತು ಗ್ರಾಮದ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ವಿವರ: 2024-25ನೇ ಸಾಲಿನ ಸದಸ್ಯರ ಸಾಮಾನ್ಯ ಸಭೆಯ ಪತ್ರಿಕೆ ಓದಿ ರೆಕಾರ್ಡ್ ಮಾಡುವುದು ಹಾಗೂ ಆಡಿಟ್ ವರದಿ ಓದಿ ಅಂಗೀಕರಿಸುವುದು ಮತ್ತು ಲಾಭ ವಿಲೇವಾರಿ ಮಾಡುವ ಬಗ್ಗೆ ಹಾಗೂ 2025-26ನೇ ಸಾಲಿಗೆ ಲೆಕ್ಕ ಪರಿಶೋಧಕರನ್ನ ನೇಮಕ ಮತ್ತು ಸಂಭಾವನೆಯನ್ನ ನಿಗದಿಪಡಿಸುವ ಬಗ್ಗೆ ಹಾಗೂ 2025-26ನೇ ಸಾಲಿಗೆ ಅಂದಾಜು ಬಜೆಟ್ ಮಂಜೂರು ಮಾಡುವ ಬಗ್ಗೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬರುವ ಇತರೆ ವಿಷಯಗಳನ್ನು ತಿಳಿಸಿ ವಂದನಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ನೆರವೇರಿಸಿದರು.
65% ಹೋಗುತ್ತೆ. ಉತ್ಪಾದಕರ ಬೋನಸ್ಸು 1,40,171 ರೂಪಾಯಿ. ಕಟ್ಟಡ ನಿಧಿಗೆ 5% 10,782 ರೂಪಾಯಿ. ದಾನ ಧರ್ಮದ ನಿಧಿ 5% 10,782 ರೂಪಾಯಿ. ರಾಸು ಅಭಿವೃದ್ಧಿ ನಿಧಿ 5% 10,782. ಸಹಕಾರ ಪ್ರಚಾರ ನಿಧಿ 5% 10,782. ಸಿಬ್ಬಂದಿ ಬೋನಸ್ಸು 10% 21,564. ನೌಕರರ ಕ್ಷೇಮ ಅಭಿವೃದ್ಧಿ ನಿಧಿ 5% 10,782 ರೂಪಾಯಿ. ಒಟ್ಟು ನಿಮಗೆ 2,15,648 ರೂಪಾಯಿಯಷ್ಟು ಉಳಿಕೆದು ಇಲ್ಲಿ ಬೋನಸ್ ಆಗಿ ನಾವು ವಿಂಗಡಣೆ ಮಾಡಿದ್ದೀವಿ. ಉತ್ಪಾದಕರು ನೀವು 100 ರೂಪಾಯಿಯಷ್ಟು ವ್ಯಾಪಾರ ಮಾಡಿದರೆ 1.66 ಪೈಸಾ ಅಷ್ಟು ನಿಮಗೆ ಲಾಭ ಬಂದಿದೆ. ಅದೇ ಬೋನಸ್. 2 8 ಬರ್ತಿದೆ, 2 ಬರ್ತಿದೆ, 2 5 ಬರ್ತಿದೆ, ಎಲ್ಲರಲ್ಲೂ ಆ ಸಮಸ್ಯೆ ಇದೆ ನಮಗೆ. ಕೆಲವರು ಚೆನ್ನಾಗಿ ಬರ್ತಿರೋರು ತುಂಬಾ ಖುಷಿನೂ ಪಡ್ತಿದ್ದಾರೆ. 6 ಬರ್ತಿದೆ, 5, 4, 40 ರೂಪಾಯಿ, 45 ರೂಪಾಯಿವರೆಗೂ 1 ಲೀಟರ್ ತಗೊಳ್ಳೋರಿದ್ದಾರೆ, 60 ರೂಪಾಯಿಗೂ ತಗೊಳ್ಳೋರಿದ್ದಾರೆ. ನಾನು ಹೇಳಿದೆ ಅರಿವು ಕಾರ್ಯಕ್ರಮ ಮಾಡಿಸೋಣ ಅಂತ ಅಂದ್ಬಿಟ್ಟು. ನನಗೆ ಯಾವುದೇ ರೀತಿ ಇನ್ನೂ ನೀವು ಫೋನ್ ಮಾಡಿ ನಂಗೆ ಕೇಳಿಸ್ತಿಲ್ಲ.
ನಿಮಗೆ ಹೇಳಿದ್ನಲ್ಲ
ಹೇಳಿದ್ರಿ ಅಂದ್ರೆ ಇವತ್ತು ಹೇಳ್ತೀರಿ ನಮ್ಗೆ ಈ ಡೇಟ್ ಹೇಳ್ಬೇಕು, ಯಾಕಂದ್ರೆ ನಾವು ಡಾಕ್ಟರ್ನ ಕರೆಸ್ಬೇಕು, ರವಿ ಅಗ್ರಿಕಲ್ಚರ್ ಆಫೀಸರ್ ಇರ್ತಾರೆ, ಅಲ್ಲಿ PM ಇರ್ತಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡ್ಬೇಕು, ಅವರು ಬೇರೆ ಬೇರೆ ಸೊಸೈಟೀಸ್ ಹೋಗ್ತಿರ್ತಾರೆ. ನೀವು ಒಂದು ಅಲ್ಲ, ನೀವು ಹೇಳ್ತೀರಿ ನಂಗೆ ಈ ಡೇಟು ಅನ್ಬೇಕು, ಈ ಡೇಟು ಈ ಟೈಮಿಂಗ್ಸು ಮೇಡಮ್ ಅಂತ ಫಿಕ್ಸ್ ಆಗ್ಬಿಟ್ರೆ
ನಿಮ್ಗೆ ಎರಡು ಸರಿ ಹೇಳಿದೆ ಆಫೀಸಲ್ಲಿ ಕೂತ್ಕೊಂಡಿದ್ದಾಗೆ. ನೀವು ಫಿಕ್ಸ್ ಮಾಡ್ಬೇಕು ಮೇಡಮ್, ನೀವಿಬ್ರು ಫಿಕ್ಸ್ ಮಾಡ್ಬೇಕು, ವೇಣುನು ನೀವು.
ಇರಿ ಒಂದು ನಿಮಿಷ.
ನೀವು ಮಾತಾಡ್ಕೊಂಡು ಅಲ್ಲ, ಹಂಗಲ್ಲ, ನಾವು ಫಿಕ್ಸ್ ಮಾಡಕ್ಕಾಗಲ್ಲ.
ಇವಾಗ ಯಾವ ಡೇಟ್ ಹೇಳಪ್ಪ ನಾಗೇಜಪ್ಪ?
ನಮ್ಗೆ ರೈತರು ಯಾವಾಗ ಬಿಡುವಿರ್ತಾರೆ, ಅವರು ಎಲ್ಲ ಕೆಲ್ಸಕ್ಕೆ
ನಾಗೇಜಪ್ಪ,
ಅಲ್ಲಿ ಕೂತ್ಕೋ.
ಕೊಟ್ಟೋಗಿರ್ತಾರೆ ಅಲ್ವಾ, ಎಲ್ಲ ಅವರು ಕೆಲ್ಸಕ್ಕೆ ಕೊಟ್ಟೋಗಿರ್ತಾರೆ.
ಯಾವ ಡೇಟ್ ಬೇಕು ಹೇಳಪ್ಪ?
ಬೆಳಗ್ಗೆ ಟೈಮ್ ಅಷ್ಟೇ ಮೇಡಮ್, ಬೆಳಗ್ಗೆ ನೀವು ಕರ್ಕೊಂಡು
ನೀವೆಲ್ಲ ಮಾತಾಡ್ಕೊಂಡು ಒಬ್ರ ಹತ್ರ ಅಂದ್ರೆ ಅಗ್ರಿಕಲ್ಚರ್ ಆಫೀಸರ್ ಬರ್ತಾರೆ, ಒಂದ್ ಮನೆ ಹತ್ರ ಹೋಗ್ಬಿಟ್ಟು ಹಜೋಲಾ ಕಾರ್ಯಕ್ರಮ ಮಾಡ್ಸೋದು, ಯಾವ ರೀತಿ ಮೇವು ಹಾಕ್ಬೇಕು, ಯಾವ ರೀತಿ ಹಜೋಲಾ ಕೊಟ್ರೆ ನಿಮ್ಗೆ ಫ್ಯಾಟ್ ಇಂಪ್ರೂವ್ ಆಗುತ್ತೆ ಅನ್ನೋದನ್ನ ಅವರು ಅರಿವು ಕಾರ್ಯಕ್ರಮ ನಿಮಗೆ ಕೊಡ್ತಾರೆ. ಡೈರೆಕ್ಟ್ ಆಗಿ ನಾನು ಪ್ರಾಕ್ಟಿಕಲ್ ಸುಮ್ಮನೆ ಬೋರ್ಡ್ ಮೇಲೆ ಹಾಕಿ ಟಿವಿ ತರ ತೋರಿಸ್ತಾ ಇದ್ರೆ ನಿಮ್ಗೂ ಅರ್ಥ ಆಗಲ್ಲ, ಪ್ರಾಕ್ಟಿಕಲ್ ಆಗಿ ಮಾಡ್ಸಿದ್ರೆ ನಿಮ್ಗೂ ಅರ್ಥ ಆಗುತ್ತೆ ಅಲ್ವಾ? ಯೂಟ್ಯೂಬ್ ಅಲ್ಲಿ ಬರುತ್ತೆ, ನಾವು ನೋಡ್ಕೊಬೋದು, ಬಟ್ ಪ್ರಾಕ್ಟಿಕಲ್ ಆಗಿ ಮಾಡಿದ್ರೆ ಅಜೋಲಾ ಮಾಡ್ಸಿದ್ರೆ ನಿಮ್ಗೂ ಅರ್ಥ ಆಗುತ್ತೆ ಯಾವ ರೀತಿ ಮೇವು ಕೊಡ್ಬೇಕು ಅಂತ ಹೇಳ್ತೀರಿ.
ಯೂಟ್ಯೂಬಲ್ಲಿ ನೋಡುವಂಥವ್ರು ಯಾರಿದ್ದಾರೆ ಹಳ್ಳಿನಾಗ ಹೇಳು, ನೀನು ಹೇಳ್ತೀಯ ಮೇಡಮ್, ಅದಕ್ಕೆ ಹೇಳು.
ಯೂಟ್ಯೂಬಲ್ಲಿ ನೋಡುವಂಥವ್ರು ಹಳ್ಳಿನಾಗ ಯಾರಿದ್ದಾರೆ ರೈತರು?
ನೋಡ್ತಾರೆ ಮಕ್ಳು, ಯಾಕೆ ನೋಡಲ್ಲ?
ಇರಮ್ಮ ಒಂದು ನಿಮಿಷ.
ಇವಾಗ ಅವ್ರು ಹಾಕೋದೆಲ್ಲ ಬರುತ್ತೆ.
ಸುಳ್ಳು.
ಇವಾಗ ಯಾವ ಡೇಟ್ ಬೇಕು ಹೇಳಪ್ಪ ನಿಮಗೆ?
ಆಯ್ತು ಬಿಡಿ, ನಿಮ್ಗೆ ಯಾವ ಡೇಟ್ ಬೇಕು ಅಂದ್ರೆ ಆ ಡೇಟ್ ಅಲ್ಲಿ ನಾನು
ಹೇಳಿ, ಯಾವುದೋ ಒಂದು ಡೇಟ್ ನೀವೇ ಹೇಳಿ ಮಾಡಿ ಕರ್ತೀವಿ.
ಸರಿ ಮಾತಾಡಿ ಎಲ್ಲರೂ. ವೇಣು ಒಂದ್ಸರಿ ಕೇಳಿ.
ಮೇಡಮ್ ಅವರೇ, ಮಂಜುಳಾ ಮೇಡಮ್ ಅವರೇ, ಇಲ್ಲಿ ಬನ್ನಿ.
ಮೇಡಮ್, ನೀವೇ ಹೇಳಿ ಮೇಡಮ್, ನಿಮ್ಗೆ ಯಾವಾಗ ಬಿಡುವಾಗಿರ್ತದೋ ಅವತ್ತು
ಇವತ್ತಿಂದ ಡೇಟ್ ಅಂತ ಹೇಳಿ.
ಅದೇ ಈಗೇನ್ ಹಾಕ್ಬಿಡಿ 25ನೇ ತಾರೀಕು.
ಹೇಳಿ.